So Deepavali ಆದ್ಮ್ಯಾಗ ನೆಕ್ಸ್ಟ್ ದಿವಸ ಪಾಡ್ಯ. ಪಾಡ್ಯದೊಳಗೆ ನಾವು ಏನು ಮಾಡ್ತೇವೆ ಅಂತಂದ್ರೆ ನೆಕ್ಸ್ಟ್ ದಿವಸ ನಾವು ಆರತಿ ಬೆಳಗ್ತೀವಿ. ಅದು ಎದರ್ಲಿಂದ ಬೆಳಗ್ತೇವೆ ಅಂತಂದ್ರೆ ಮೈದಾ ಹಿಟ್ಟಿಂದ.
ಅನ್ನಂತ
Hello guys, welcome back to my YouTube channel.
Deepavali ಪಾಡ್ಯಕ್ಕೆ ನಾವು ಏನು ಮಾಡ್ತೇವೆ ಅಂದ್ರೆ ಹಟ್ಟೆವನ್ನು ಮಾಡ್ತೇವೆ. ಹಟ್ಟೆವ ಅಂತಂದ್ರೆ ಅದ ನೋಡ್ರಿ, ಪಾಂಡುರಂಗ ಸಗಣಿಲೆ ಮಾಡ್ತೇವಲ್ಲ ಅದ, ಅದನ್ನ ಮಾಡಿ ನಾವು ಪೂಜೆ ಮಾಡ್ತೀವಿ ನೋಡ್ರಿ. ಇದು ಇದು ನಾವು ಸಿಟಿ ಒಳಗೆ, ನಮ್ಮವ್ವ ಹಳ್ಳಿ ಆಕಿ, ಆದ್ರೆ ಸಿಟಿ ಒಳಗೆ ನಾವು ಹಿಂಗೆ ಮಾಡ್ತೀವಿ, ಹಳ್ಳಿ ಒಳಗೆ ಹೆಂಗೆ ಮಾಡ್ತಾರಂತ ತೋರಿಸ್ತೀನಿ ಬರ್ರಿ, ಮುಂದೆ ಐತೆ ತೋರಿಸ್ತೀನಿ. ಈಗ ನೋಡ್ರಿ, ನಾವು ನಮ್ಮ ಮನ್ಯಾಗಂತೂ ಹಿಂಗೆ ಮಾಡೇವಿ. ನೀವು ಹೆಂಗೆ ಮಾಡ್ತೀರಿ? ಪಾಡ್ಯ ದಿವಸ ಏನು ಮಾಡ್ತೀರಿ, ಏನೇ ಮಾಡೋದಿಲ್ಲ ಎಲ್ಲ ಹೇಳ್ರಿ. ನಿಮ್ಮ ಮನ್ಯಾಗ ಹೆಂಗೈತಿ ಸಂಸ್ಕೃತಿ, ಆಮೇಲೆ ಪದ್ಧತಿ ಹೆಂಗೈತಿ ನಿಮ್ಮ ಮನ್ಯಾಗ, ಕಮೆಂಟ್ ಮಾಡಿರಿ. ನಾ ಇಲ್ಲೇ ನೋಡ್ರಿ ರಾಯನ ಕರ್ಕೊಂಬಂದೆ, ಅವ್ರ ಅವ್ವ ಕರ್ಕೊಂಬ ಅಂತಂದ್ಲ. ದೀಪಾವಳಿಗೆ ಅವರು ಪೂಜೆ ಮಾಡ್ತಾರೆ ಇಲ್ಲೇ. ಅವ್ರು ಹೆಂಗೆ ಮಾಡ್ಯಾರ ನೋಡ್ರಿ, ಇಲ್ಲೇ ಹಳ್ಳಿ ಒಳಗೆ ಹೆಂಗೆ ಮಾಡ್ಯಾರ ನೋಡ್ರಿ. ನೋಡ್ರಿ ಅಷ್ಟು ಚಂದ ಮಾಡ್ಯಾರ. ಪೂರ್ತಿ ಎಲ್ಲ ಬರೆದ ರಂಗೋಲಿ ಗಿಂಗೋಲಿ ಬರೆದ ದೀಪಾವಳಿ ಹಬ್ಬದ ಶುಭಾಶಯಗಳು, welcome ನೋಡ್ರಿ. ಇಲ್ಲೆಲ್ಲ ಹೊಚ್ಚಲಕ್ಕೆಲ್ಲ ಬರ್ದಾರ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ಅವ್ರು ಹಳ್ಳಿ ಒಳಗೆ. ಎದಕ್ಕಂದ್ರೆ ದೊಡ್ಡ ಸ್ಪೇಸ್ ಇರ್ತೈತೆ, ಅಲ್ಲೇ ಎಲ್ಲ ಮಾಡ್ಬೋದು. ಹಳ್ಳಿ ಈಗ ಸಿಟ್ಯಾಗ ಆದ್ರೆ ಎಲ್ಲ ಏನು ಮಾಡಕ್ಕೆ ಬರೋದಿಲ್ಲ, ರೋಡ್ ಗೀಡ್ ಇರ್ತಾವೆ. ಅದ್ರೊಳಗೆ ಎಲ್ಲಿ ಸಗಣಿ ಗಿಗಣಿ ಸಿಗೋದ ದೊಡ್ಡ ಮಾತು ಈಗ ಸಿಟಿ ಒಳಗೆ. ನೋಡ್ರಿ ನನ್ನ ಮಗ. ಅನ್ನಂತ ಹಳ್ಳಿ ಒಳಗೆ ನೋಡ್ರಿ ಇಲ್ಲೇ ನಮ್ಮ ಅಕ್ಕಾರ ಹೆಂಗೆ ಮಾಡ್ಯಾರ, ಕಸ್ಬರ್ಗಿ ಇಟ್ಟಾರ, ಗುದ್ಲಿ ಇಟ್ಟಾರ, ಆಮೇಲೆ ಕುಡ್ಗೋಲು ಇಟ್ಟಾರ, ಅದಕ್ಕೂ ಪೂಜೆ ಮಾಡ್ಯಾರ. ಅದನ್ನು ದೇವ್ರು ಅಂತಂದು ನಂಬ್ತಾರ, ನಂಬಿಕೆ ಅದ, ಅದ ನಂಬಿಕೆ. ಇಲ್ಲಿ ನೋಡ್ರಿ ಇವ್ರು ಎಷ್ಟು ಸಗಣಿ ನೋಡ್ರಿ, ಎಷ್ಟು ದೊಡ್ಡದಾಗಿ ಇಟ್ಟಾರ. ನಮ್ಮ ಮನ್ಯಾಗ ನೋಡ್ರಲ್ಲ ಹೆಂಗೆ ಇಟ್ಟಿದ್ರೆ. ಇಲ್ಲೆಲ್ಲ ಸಿಗ್ತೈತಿ. ಆಮೇಲೆ ಒಣಕಿ ಇಟ್ಟಾರ, ಒಳ್ಳೆ ಇಟ್ಟಾರ, ನೋಡ್ತಾ ಇರ್ಬೋದು ನೀವು ರುಬ್ಬುಕಲ್ಲ.
So Deepavali ಆದ್ಮ್ಯಾಗ ನೆಕ್ಸ್ಟ್ ದಿವಸ ಪಾಡ್ಯ. ಪಾಡ್ಯದೊಳಗೆ ನಾವು ಏನು ಮಾಡ್ತೇವೆ ಅಂತಂದ್ರೆ ನೆಕ್ಸ್ಟ್ ದಿವಸ ನಾವು ಆರತಿ ಬೆಳಗ್ತೀವಿ. ಅದು ಎದರ್ಲಿಂದ ಬೆಳಗ್ತೇವೆ ಅಂತಂದ್ರೆ ಮೈದಾ ಹಿಟ್ಟಿಂದ. ಅದ್ರೊಳಗೆ ದೀಪ ಆಗತ್ತೆ ಮಾಡಿ ಅದ್ರೊಳಗೆ ಎಣ್ಣೆ ಹಾಕಿ ಹತ್ತಿ ಹಾಕಿ ಸೊ ಅದನ್ನ ಮಾಡ್ತೀವಿ. ಅದು ದೀಪ ಹೆಂಗೆ ಮಾಡೋದಂತಂದು ನಮ್ಮ ಅಪ್ಪ ಮಾಡಂತ ನೋಡ್ರಿ ಇಲ್ಲಿ.
ಈ ಟೈಪ್ ನೋಡ್ರಿ ಇದು. ಇದೆಲ್ಲ ಇದು ಮೈದಾ ಹಿಟ್ಟಿಂದ. ಸೊ ಇದನ್ನ ನೋಡ್ರಿ ಈ ಶೇಪ್ ಮಾಡ್ಕೊಂಡು ಈಗ ನಡಕ್ಕೆ ಎಲ್ಲ ಇದು ನಾವು ಹತ್ತಿ ಇರ್ತೈತಲ್ಲ, ಹಸಿ ಮಾಡಿ ಇಟ್ಟು ದೀಪ ಹಚ್ತೇವಿ. ಈ ದೀಪನ ನಾವು ಬೆಳಗ್ತೇವಿ. ಅದ ಇವತ್ತು ನಮ್ಮ ಸ್ಪೆಷಲ್. ಬರ್ರಿ ಇವತ್ತು ಪೂಜೆ ಹೆಂಗೆ ಮಾಡ್ತೇವೆ ನಾವು, ಅದ್ರೊಳಗೆ ಏನೇನು ವಿಶೇಷ ಇರ್ತೈತಿ ಅಂತ ನೋಡೋಣ, ತೋರಿಸ್ತೇನೆ ನಾನು ನಿಮಗೆ. Then ಇವತ್ತು ನೋಡ್ರಿ ಬುಧವಾರ ನಮ್ಮವ್ವ ಮಾರ್ಕೆಟ್ ಹೋಗಿದ್ಲೆ, ಎಲ್ಲ ಕ್ಲೀನ್ ಮಾಡಂತ ನೋಡ್ರಿ ಇಲ್ಲಿ ಪೂರ್ತಿ ಗೆಜ್ಜರಿ ಗೆಜ್ಜರಿ ಏನೋ ತಂದಾಳ. ಲೇಟಾಗಿ ಹೋಗ್ಯಾರ, ಮಳೆ ಒಂದು ಸಿಕ್ಕಾಪಟ್ಟೆ ಹೊಡಿತೈತಿ ಇವತ್ತು. ಸೊ ಹಂಗಾಗಿ ಮಾರ್ಕೆಟ್ ಜಾಸ್ತಿ ಆಗಿಲ್ಲ, ಹಂಗಾಗಿ ಅರ್ಧಕ್ಕೆ ಬಂದಾರ ಅವರು. Then ಇದಕ್ಕೆ ಇವತ್ತು ಕಡುಬು ಮಾಡಂತೀವಿ ಪೂಜೆಕಂತಂದು. ಪೂರೆ ಬದ್ನೆಕಾಯಿ ಪಲ್ಯ ಅಂತೂ ಫಿಕ್ಸ್ ಇರ್ತೈತಿ. ಅಮಾಸಿ ಹುಣ್ಣಿಮೆಗೆ ಯಾವ್ದಾರ ಹಬ್ಬ ಅಲ್ಲಿ ಅದಂತೂ ಫಿಕ್ಸ್. ಬರ್ರಿ ಆಮೇಲೆ ನೋಡೋಣ ಅಂತ ಮತ್ತೆ ತೋರಿಸ್ತೇನೆ. ಬೆಳಗ್ಗೆ ಪೂರ್ತಿ ನೋಡ್ರಿ ಹಟ್ಟೆವನ್ ಮಾಡಿ ಹಟ್ಟೆವ ಅಂತಂದ್ರೆ ಪಾಂಡ್ರಂಗ ನೀವೇನಂತೀರಿ ಕಮೆಂಟ್ ಮಾಡ್ರಿ. ಅದು ಸಗಣಿಲಿ ಮಾಡಿ ಅದಕ್ಕೆಲ್ಲ ಪೂಜೆ ಮಾಡಿರ್ತಾರೆ, ಅದನ್ನ ನಾನು ನಿಮ್ಗೆ ವಿಡಿಯೋದೊಳಗೆ ತೋರ್ಸೀನಿ. ಅದು ನೋಡ್ರಿ, ಅದಕ್ಕೆ ಏನಂತೀರಿ ನೀವು ಅಂತಂದು ಕಮೆಂಟ್ ಮಾಡ್ರಿ. ನಿಮ್ಮ ಊರೊಳಗೆ ಏನಂತಾರೆ ಅಂತಂದು ನೀವು ಹೆಂಗೆ ಮಾಡ್ತೀರಿ ಅದನ್ನು ಕಮೆಂಟ್ ಮಾಡ್ರಿ. ಸೊ ಅದನ್ನ ನಾವು ಮಾಡಿ ಬೆಳಗ್ಗೆ ಪೂಜೆ ಮಾಡ್ತೀವಿ, ಸಾಯಂಕಾಲ ಆದ್ರೆ ಆರತಿ ಬೆಳಗ್ತೀವಿ. ಇದು ನಾವು ದಸರಾಗೂ ತೋರಿಸಿದ್ದೆ ನಾನು ನಿಮಗೆ, ದಸರಾಗೂ ಮಾಡಿದ್ವಿ. ನೆಕ್ಸ್ಟ್ ದೀಪಾವಳಿಗೆ ಎರಡು ದಿವಸ ನಾವು ಮಾಡ್ತೀವಿ ವರ್ಷಕ್ಕೆ ಆರತಿ ಈ ಟೈಪ್. ಇದು ಇನ್ನೊಬ್ಬರ ಇನ್ನೂ ಒಂದು ಇವ್ರು ಇರ್ತಾರೆ ಕುರುಬ್ರ ಅಂದ್ರೆ ಬೇರೆದವ್ರು ಅಂದ್ರೆ ಈಗ ಮೈಲಾರ ಇದ್ದವ್ರ ಅವ್ರ ಏಳು ಕೋಟಿ ಏಳು ಕೋಟಿ ಅಂತಾರೆ. ನಾವು ವೆಂಕಟೇಶ್ವರ ಇದ್ದವ್ರ ಗೋವಿಂದ ಗೋವಿಂದ ಅಂತೇವೆ ನಾವು. ಸೊ ಅದನ್ನ ನಾನು ನಿಮ್ಗೆ ತೋರಿಸ್ತೇನಂತೆ, ಬರ್ರಿ. ಗಾಯ್ಸ್ ನಮ್ಮ ಹುಡುಗರು ನೋಡ್ರಿ ಈಗ ಎಬ್ಬತ್ತಿ ಗಿಬ್ಬತ್ತಿ ಹಚ್ಕೊಂಡ ಫುಲ್ ರೆಡಿ ಆದ್ರೆ ಈಗೇನಿಲ್ಲ, ನಮ್ಮ ಬ್ರದರ್ ಒಂದು ಬರೋದು ವೇಟಿಂಗ್ ಐತಿ. ಸೊ ಅಷ್ಟು ಮಟ್ಟ ಇವ್ರು ನೋಡ್ರಿ ಜಾನ್ಸ್ ಮಾಡಂತಾರೆ. ಬರ್ರಿ ನಾವು ಅಪ್ಪರ್ ಇಲ್ಲೇ ಮಾಡಂತಾರೆ ನೋಡೋಣಂತ. ನೋಡ್ತಾ ಇರ್ಬೋದು ನೀವು, ಆಗಲೇ ಏನು ರೆಡಿ ಮಾಡಿದ್ರಲ್ಲ ಅದಕ್ಕೆ ಈಗೆಲ್ಲ ದೀಪ ಹಚ್ಚಂತಾರೆ, ನೋಡ್ತಾ ಇರ್ಬೋದು ನೀವು. ಈಗೆಲ್ಲ ಇಷ್ಟು ರೆಡಿ ಮಾಡಿದ್ವಿ. ಸೊ ಇನ್ನೊಂದು ತೆಂಗಿನಕಾಯಿ ಒಂದು ತೆಂಗಿನಕಾಯಿ ಕರ್ಪೂರ ಹಚ್ಚಿ ಅದೊಂದು ರೆಡಿ ಮಾಡ್ಕೋಬೇಕು. ಅದೊಂದು ಆತಂದ್ರೆ ಮುಗೀತು, ಪೂಜೆ ಸ್ಟಾರ್ಟ್ ಆಕೈತೆ ನಮ್ದು. ಪೂಜೆ ಲಾಗ್ ಮಾಡೋಕ್ಕಾಕೈತಿಲ್ಲ, ಡೌಟ್, ಟ್ರೈ ಮಾಡ್ತೀನಿ ನಾನು ಇರ್ತೇವೆ ಮತ್ತು ಮಾಡಕ್ ಮಾಡೋದು ಆಗ್ಬೋದಂತ ಮಾಡೋಣಂತೆ. ಇಲ್ಲ ನಾನು ಅದ್ರೊಳಗೆ ಇರ್ತೀನಿ, ಅದಕ್ಕೆ ಪೂಜೆ ಮಾಡ್ಬೇಕಲ್ಲ, ಸೊ ಹಿಂಗಾಗಿ ಮಾಡೋಕ್ಕಾಕೈತಿಲ್ಲ, ನೋಡೋಣಂತೆ. ಮಾಡೋಕೆ ಟ್ರೈ ಮಾಡ್ತೀನಿ. I will try my level best. Still watch, still wait.
ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕೆ ಜೊತೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಏನಾರ ಕ್ವರೀಸ್ ಇದ್ದರೆ. ಮತ್ತು ಇದನ್ನ ಎಂಡ್ ತನಕ ನೋಡ್ಕೊರಿ ವಿಡಿಯೋನ. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡ್ತೀರಾ ಕಮೆಂಟು ಮಾಡಿರಿ. ಓಕೆ ಗಾಯ್ಸ್, ಮತ್ತೆ ನಿಮ್ಮ ಮುಂದೆ ಏನು ಮಾಡ್ತೇನೆ ಅಂತ ತೋರಿಸ್ತೇನೆ. ಅಲ್ಲಿ ಮಟ್ಟ ಸ್ಟಿಲ್ ವಾಚ್.
ಕಾಯಿ ವರ್ಷ ಎರಡು
ಒಂದ
ಸರಿ, ಮುಂಜಾನೆ ಎರಡು ಕಾಯಿ ಹೊಡೆದಿವಿ, ಮೂರ್ ಆಗಲ್ಲ. ಮುಂಜಾನೆ ಎರಡು ಹಾ?
ಇನ್ನೊಂದು ಹೊಡ್ದಿಲ್ಲ. ನಿನ್ನೆ ಹೊಡ್ದೇವಲ್ಲ.
ನಿನ್ನೆ ನಿನ್ನೆ ಒಂದ್ ಹೊಡೆದಿವಿ.
ಐದ್ ಕಾಯಿ ಅದಾಳ, ನಾಲ್ಕು.
ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ, ಕನಕರಾಯ ಗೋವಿಂದ ಗೋವಿಂದ, ಶ್ರೀ ಹರಿ ಗೋವಿಂದ ಗೋವಿಂದ, ಹರಿ ಹರಿ ಗೋವಿಂದ ಗೋವಿಂದ, ದತ್ತಾತ್ರೇಯ ಗೋವಿಂದ ಗೋವಿಂದ, ಹನುಮರಾಯ ಗೋವಿಂದ ಗೋವಿಂದ, ಸಿದ್ಧಾರೂಢ ಗೋವಿಂದ ಗೋವಿಂದ, ಸಾಯಿಬಾಬಾ ಗೋವಿಂದ ಗೋವಿಂದ, ಗೋವಿಂದ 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 ಗೋವಿಂದ,
ಬಾರಸ. ಅಜ್ಜರ್ಗೆ ಉದ್ರ ಕಡೆ.
ಹರಿ ಹರಿ ಗೋವಿಂದ ಗೋವಿಂದ, ಕನಕರಾಯ ಗೋವಿಂದ ಗೋವಿಂದ, ಶ್ರೀ ಹರಿ ಗೋವಿಂದ ಗೋವಿಂದ, ಹರಿ ಹರಿ ಗೋವಿಂದ ಗೋವಿಂದ, ದತ್ತಾತ್ರೇಯ ಗೋವಿಂದ ಗೋವಿಂದ, ಹರಿ ಹರಿ ಗೋವಿಂದ ಗೋವಿಂದ, ಸಿದ್ಧಾರೂಢ ಗೋವಿಂದ ಗೋವಿಂದ, ಕನಕರಾಯ ಗೋವಿಂದ ಗೋವಿಂದ, ಶ್ರೀ ಹರಿ ಗೋವಿಂದ
ಹೋಗಲ್ಲೇ ಅಲ್ಲಿ ಹೋಗ ಅಜ್ಜಾರ್ ಕಡೆ.
ಸಿದ್ಧಾರೂಢ ಗೋವಿಂದ ಗೋವಿಂದ, ಹರಿ ಹರಿ ಗೋವಿಂದ ಗೋವಿಂದ, ಹನುಮರಾಯ ಗೋವಿಂದ ಗೋವಿಂದ, ದತ್ತಾತ್ರೇಯ ಗೋವಿಂದ ಗೋವಿಂದ, ಕನಕರಾಯ ಗೋವಿಂದ ಗೋ
ಬಾರಸ.
ಇಲ್ಲಿ ಬರುವ.
ಹೋಗ್ ನೀನೇ ಹೋಗಲ್ಲ, ಅಕ್ಕ ನಿಂತಿಲ್ಲ.
ಇಲ್ಲಿ ಇಲ್ಲಿ ನಿಂದ್ರ. ಏ, ಇವನ್ ಕಾಲಿಗೆ ನೀರ್ ಹಾಕು.
ಖಾಲಿ ಅದು ನೀರು.
ಇಲ್ಲೊಂದ್ ಗೋವಿಂದ ಕಾಲಿಗೆ ನೀರ್ ಹಾಕಿಲ್ಲಲ್ಲ.
ಖಾಲಿ ಅದು ನೀರು.
ಹ್ಮ್. ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ.
ಶ್ರೀ ಹರಿ ಗೋವಿಂದ ಗೋವಿಂದ, ಕನಕರಾಯ್ ಗೋವಿಂದ ಗೋವಿಂದ, ಹರಿ ಹರಿ ಗೋವಿಂದ ಗೋವಿಂದ,
ಶ್ರೀ ಹರಿ ಗೋವಿಂದ ಗೋವಿಂದ,
ವೆಂಕಟರಮಣ ಗೋವಿಂದ ಗೋವಿಂದ, ಹರಿ ಹರಿ ಗೋವಿಂದ ಗೋವಿಂದ,
ಬಾರಸು.
ಗೋವಿಂದ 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 ಗೋವಿಂದ. ಎಲ್ಲಕ್ಕೂ ಬೆಳಕು.
ಸೊ ಗಾಯ್ಸ್, ನಮ್ಮ ಪೂಜೆ ಹಿಂಗಿತ್ತ, ಹೆಂಗಿತ್ತ ಅಂತ ಕಮೆಂಟ್ ಮಾಡ್ರಿ. ಹಾಗೆ ನೀವು ಮನೆಯಲ್ಲಿ ಹೆಂಗೆ ಮಾಡ್ತೇನೆ ಅಂತ ಕಮೆಂಟ್ ಮಾಡ್ರಿ. ಸೊ ಇವತ್ತಿನ ವ್ಲಾಗ್ ಇಷ್ಟಿತ್ತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೇನೆ ನೆಕ್ಸ್ಟ್ ನಾವು ಜೊತೆ. Still watch, bye.